ಈ ವಿಡಿಯೋನ ಕೊನೆ ತನಕ ನೋಡಿ. ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಬೆಳಗ್ಗೆ ಬೆಳಗ್ಗೆ ಎದ್ದೇಳ್ಬಿಟ್ಟು ಎಲ್ಲಿಗೆ ಹೋಗಿದ್ದೀನಿ ಅಂದರೆ ತೋಟದ ಹತ್ರಕ್ಕೆ ಬಂದಿದ್ದೀನಿ. ಏನಕ್ಕಂದರೆ ಇಲ್ಲಿ ಕಸ ಸೊಪ್ಪು ಇದೆ ಎಲ್ಲ ಮೊನ್ನೆ ಒಣಗಿರೋದು, ಇದನ್ನೆಲ್ಲ ಇವಾಗ ತೋಟದಲ್ಲಿ ಇಕ್ಕಬೇಕು, ಅದಕ್ಕೆ ಬಂದಿದ್ದೀನಿ. ಇವತ್ತು ರಜೆ ಇತ್ತು, ಭಾನುವಾರ. ಒಂದು ಶೀರ್ ಪಟ್ಟೆ ಎತ್ಕೊಂಡು ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ಇವಾಗ ಹಾಕ್ಕೊಂಡ್ಬಿಟ್ಟು ನಮ್ಮಮ್ಮ ಬಂದರೆ ನಮ್ಮಮ್ಮಗೆ ಎತ್ಕೊಡ್ತೀನಿ. ನಮ್ಮಪ್ಪ ಇವಾಗ ಸೊಪ್ಪು ಕೊಯ್ಕೊಂಡು ಹುಳು ಹತ್ರ ಹಾಕ್ಬಿಟ್ಟು ಬರ್ತಾನೆ. ಅವಾಗ ಆದ್ಮೇಲೆ ನಾನು ಎತ್ಕೊಂಡು ಹೋಗ್ತೀನಿ. ನಾನೆಲ್ಲ ಕಟ್ಕೊಬಿಟ್ಟು ನಮ್ಮಮ್ಮನೇ ಕಟ್ಕೊತವ್ರೆ. ಇವಾಗ ಕಟ್ಕೊಂಡ್ಬಿಟ್ಟು ತೋಟದಲ್ಲಿ ಇಕ್ಬಿಡ್ತೀರಿ. ಒಂದೇ ಎಂಟು ಮೂಟೆ, ಒಂದು ಇಪ್ಪತ್ತು ಮೂಟೆ ಆಗ್ಬೋದು, ಗೊತ್ತಾಗಲ್ಲ, ಎಷ್ಟಾದರೂ ಆಗ್ಬೋದು. ಹೋಗ್ಬಿಟ್ಟು ಎಲ್ಲ ಇಕ್ಕಬೇಕು ತೋಟದಲ್ಲಿ. ನಾನು ಮೂಟೆಗಳಿಗೆ ಹಾಕ್ಬಿಟ್ಟು ಕಟ್ಬಿಟ್ಟು ಇಕ್ಕಿದ್ರೆ ನಮ್ಮ ಅಮ್ಮ ಎತ್ಕೊಂಡು ಹೋಗ್ಬಿಟ್ಟು ಹಾಕ್ತಾಯಿದ್ರು. ಇನ್ನು ನಮ್ಮ ಅಪ್ಪ ಅವ್ರು ಬಂದರು. ನಮ್ಮ ಅಪ್ಪ ಅವ್ರು ಬಂದಿದ ತಕ್ಷಣ ನನಗೆ ಕಟ್ಕೊಟ್ರು. ಇನ್ನು ಎತ್ಕೊಟ್ಬಿಟ್ಟು ಎಲ್ಲ ನಾನು ಎತ್ಕೊಂಡು ಹೋಗ್ಬಿಟ್ಟು ಇವಾಗ ತೋಟದಲ್ಲಿ ಹಾಕ್ತಾಯಿದ್ದೀನಿ. ಯಾವ ರೀತಿ ಹಾಕಬೇಕು ಏನೋ ನಿಮಗೆ ತೋರಿಸಿಲ್ಲಲ್ಲ. ಈ ರೀತಿ ನಾವು ಇಕ್ಕಿರೋದು, ಪೈಪು ದೋಣಿ ಪಕ್ಕದಲ್ಲೇ ಇಕ್ಕಿರೋದು, ನೀರು ಬಿಡ್ದಿರ ಇಕ್ಕಿದ್ದೀರಿ ಅದ್ರಿಗೆ. ನಾನು ಒಂದು ಸ್ವಲ್ಪ ಹೊತ್ತೆಲ್ಲ ಇಕ್ತಾ ಇದ್ದೀನಿ. ಅಮ್ಮನಿಗೆ ತಲೆ ಮೇಲೆ ಎಲ್ಲ ಮೂಟೆಗೆ ಇಕ್ಬಿಟ್ಟು ಕಳಿಸ್ಬಿಟ್ನಿ. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ನಾನು ಎಲ್ಲ ಮೂಟೆಗಳಿಗೆಲ್ಲ ಇಕ್ತಾ ಇದ್ದೀನಿ. ಅದ್ರಾಗಿರೋದು ಕಸ ಸೊಪ್ಪು ಮೊನ್ನೆನೇ ಉಳುಮಾಗಿತ್ತಲ್ಲ, ಅದ್ರಿಂದ ಏನೂ ವೇಸ್ಟ್ ಆಗಲ್ಲ ನಮಗೆ, ಎಲ್ಲ ತೋಟಕ್ಕೆ ಹಾಕ್ಕೊಂತೀರಿ. ಪಿಚ್ಕಿನೂ ವೇಸ್ಟ್ ಆಗಲ್ಲ, ಮತ್ತು ಕಸ ಸೊಪ್ಪು ಅದು ಏನು ವೇಸ್ಟ್ ಆಗೋದೇ ಇಲ್ಲ. ಒಂದು ಮೇಲೆ ಇರೋ ಪರ್ರೆ ಮಾತ್ರ ಲೇಬರ್ಸ್ ಎತ್ಕೊಂಡ್ಬಿಡ್ತಾರೆ, ಇನ್ನು ಕೆಳಗಡೆ ಇರೋದೆಲ್ಲ ನಾವು ತೋಟದಲ್ಲಿ ಹಾಕ್ಕೊಂತೀರಿ. ಈ ಥರ ಎತ್ಕೊಂಬಂದ್ಬಿಟ್ಟು ತೋಟದಲ್ಲಿ ಹಾಕ್ಕೊಂತೀರಿ ಎಲ್ಲ. ನಾನು ನಮ್ಮ ಅಮ್ಮನಿಗೆ ಕಟ್ಕೊಡ್ತಾ ಇದ್ದಿದ್ದು ಇದೇ ಮೂಟೆಗಳು. ಈ ಥರ ಮೂಟೆಗಳೆಲ್ಲ ಕಟ್ಕೊಟ್ಬಿಟ್ಟು ತಲೆ ಮೇಲೆ ಎತ್ತಿಕ್ತಾ ಇದ್ನಿ. ಮತ್ತು ಇನ್ನು ನಾನು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನು ಅವ್ರು ಬರೋ ಅಷ್ಟಕ್ಕೆ ನಾನು ಮೂಟೆಗಳಿಗೆಲ್ಲ ಇಕ್ತಾ ಇದ್ನಿ ಕಸರು ಸೊಪ್ಪನ್ನ. ಸ್ವಲ್ಪ ಹೊತ್ತಾಗಿದ್ರೆ ನಮ್ಮ ಅಪ್ಪ ಬಂದಿದ್ರು. ನಮ್ಮ ಅಪ್ಪ ಬಂದಿದ ತಕ್ಷಣ ನಾನು ಎತ್ತಿಕ್ಕಿದ್ನಿ ಎಲ್ಲಾನು ಕ್ಲೀನಕ್ಕ. ಎತ್ಕೊಂಬಂದ್ಬಿಟ್ಟು ಇಲ್ಲಿ ಥರ ಹಾಕ್ಬಿಟ್ಟು ಮತ್ತೆ ಮೂಟೆನೆಲ್ಲ ಬಿಚ್ಕೊಂಡ್ಬಿಟ್ಟು ಈ ಥರ ದೋಣಿಗಳ ಇಕ್ಕಿದ್ರಿ. ಈ ಥರ ಇಕ್ಕಿದ್ದಕ್ಕೆ ಸೊಪ್ಪಿಗೆಲ್ಲ ನೀರಾಂಶ ಬರುತ್ತೆ ಭೂಮಿಗೆ.
ಈ ಕಸ ಸೊಪ್ಪು ಹೀಟು ಜಾಸ್ತಿ ನಾವಿದ್ರೂ ನಮಗೂ ಹೀಟ್ ಆಗುತ್ತೆ. ಭೂಮಿಗೆ ಇದ್ದಾಗ ಹೀಟನ್ನು ಪ್ರೊಡ್ಯೂಸ್ ಮಾಡುತ್ತೆ, ಎಲೆಗಳಿಗೆ ಬುಡಕ್ಕೆ ಎಲ್ಲ ಕ್ಲೀನಿಕ್ಕೆಲ್ಲ ಹೀಟ್ ಪ್ರೊಡ್ಯೂಸ್ ಮಾಡುತ್ತೆ. ಅದರಿಂದ ನಮಗೆ ಸೊಪ್ಪು ಕ್ಲೀನಿಗೆ ಬರೋ ಚಾನ್ಸಸ್ ಇದೆ. ಮತ್ತೆ ಕೋಳಿ ಗೊಬ್ಬರ ಮತ್ತೆ ಹಸುಗಳದ್ದು ತಪ್ಪೆ ಎಲ್ಲ ಸಗಣಿ ಎಲ್ಲ ಹಾಕ್ತಾ ಇರ್ತಾರೆ. ನಾವು ಮಾತ್ರ ಇದೇ ಮಾತ್ರ ಹಾಕಿರೋದು, ನಾವು ಯಾವ್ದು ಬೇರೆ ತರ ಹಾಕೋದೇ ಇಲ್ಲ ಯಾವಾಗೂ. ಅದು ಯಾವಾಗಾದ್ರೂ ಇಗ್ಬೋದು, ಮಳೆಗಾಲ ಅಂತಿಲ್ಲ ಬಿಸಿಲುಗಾಲ ಅಂತಿಲ್ಲ, ಯಾವಾಗಾದ್ರೂ ಇಗ್ಬೋದು ಈ ಕಸ ಸೊಪ್ಪನ್ನ. ನಾವ್ ಒಂದು ಗುಡ್ಡಕ್ಕಾಗಿದ್ರೆ ಮೊನ್ನೆ ಒಂದ್ ವಾರದಿಂದ್ಗಡೆ ನೋಡಿದ್ರೆ ಫುಲ್ ಬಿಸಿ ಬಿಸಿ ಐತೆ ಕಸ ಸೊಪ್ಪು. ಟೈಮ್ ನೋಡ್ರೆ ಎಂಟೂವರೆ ಆಗಿತ್ತು, ಇನ್ ಮನೆಗ್ ಹೋಗ್ಬೇಕಾಗಿತ್ತು. ಇವತ್ತೆಲ್ಲ ಇಷ್ಟೇ ಎತ್ತಿರೋದು, ಇನ್ ನನ್ ಕಿತ ಬಂದ್ರೆ ಇನ್ ಸ್ವಲ್ಪ ಎತ್ಬೋದು. ಎಲ್ಲ ಇದ್ದಿದ್ದಕ್ಕೆ ನೋಡಿ ನಮ್ ಚೊಪ್ಲಿಗಳೆಲ್ಲ ಹಿಂಗಾಗ್ಬಿಟ್ಟೈತೆ, ಹೋಗಿ ತೊಳ್ಕೊಬೇಕು. ಇವತ್ ಕತೆ ಇಷ್ಟು, ನಾಳೆ ಸಿಗೋಣ. ಈ ಒಂದು ರೇಷ್ಮೆ ಹುಳ ಮಾಹಿತಿಗಳು ಮತ್ತೆ ತೋಟದ ಮಾಹಿತಿಗಳು ಬೇಕಂದ್ರೆ ನಿಮಗ್ ಗೊತ್ತಿರೋ ಯಾರಾದ್ರೂ ರೇಷ್ಮೆ ಹುಳ ಮೇಯ್ಸೋರಿದ್ರೆ ಅವ್ರಿಗೆಲ್ಲ ಶೇರ್ ಮಾಡಿ. ಈ ಒಂದು ಮಾಹಿತಿಗಳು ಬೇಕಂದ್ರೆ ಈ ಐ ಡಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ ಎಲ್ಲರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು.